A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಬಸವರಾಜ ತಳವಾರ್ ಚೆನ್ನೂರ್ ಅವರ ನೇತೃತ್ವದಲ್ಲಿ ಪ್ರವಾಸಿ ಮಂದಿರದಲ್ಲಿ ಐಬಿ ಹುಣಸಗಿ ತಾಲೂಕು ಕರವೇ ಕೆಲವು ಪದಾಧಿಕಾರಿಗಳ ಬದಲಾವಣೆ ಮತ್ತು ಆಯ್ಕೆ ಮಾಡಲಾಯಿತು. ಸಂದರ್ಭದಲ್ಲಿ ಹುಲಗಪ್ಪ ಎಸ್ ಪಾಳೆಗಾರ್ ಅವರನ್ನ ಹುಣಸಗಿ ತಾಲೂಕು ಕರವೇ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿತ್ತು. ಸಿದ್ದನಗೌಡ ಮಲ್ಲೇಶ್ವರ್ ಅವರನ್ನ ಹುಣಸಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ಬಸವರಾಜ ಬಿರಾದರ್ ಹುಣಸಗಿ ತಾಲೂಕು ಕರವೇ ಕಾನೂನು ಸಲಹೆಗಾರರು, ಹನುಮಂತ ದೊರೆ ತಾಲೂಕು ಸಂಘಟನಾ ಕಾರ್ಯದರ್ಶಿ, ಶ್ರೀಕಾಂತ್ ದೊರೆ ತಾಲೂಕು ಕಾರ್ಯದರ್ಶಿ, ಜಟಪ್ಪ ಕಟ್ಟಿಮನಿ ಸಾಮಾಜಿಕ ಜಾಲತಾಣದ ಸದಸ್ಯರು, ದೇವು ಹಣಮಸಾಗರ್ ಸಹ ಖಜಾಂಚಿ, ವಿಶ್ವನಾಥ್ ಬಡಿಗೇರ್ ಖಜಾಂಚಿ, ನಾಗಪ್ಪ ಬಿರಾದರ್ ಸಹ ಖಜಾಂಚಿಯಾಗಿ ಆಯ್ಕೆ ಮಾಡಲಾಯಿತು. ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರಾದ ಬಸವರಾಜ ಚನ್ನೂರು, ಶರಣು ಅಂಗಡಿ, ರಾಜು ಅವರಾದಿ, ಶಿವನಗೌಡ ಸದಬ, ರಾಜುಗೌಡ ಕುಪ್ಪಿ, ಬಂದನವಾಜಿ ಆತ್ನೂರು, ಪ್ರಶಾಂತ್ ನಾಯ್ಕ್, ನಿಂಗಣ್ಣ ಗುತ್ತೇದಾರ್, ಸಿದ್ದನಗೌಡ ಪಾಟೀಲ್ ಹಳ್ಳಿ, ಚನ್ನು ಬಸು, ದೇವಣ್ಣ ಮುತ್ಯ, ಎಮ್ಮು ಚೌಧರಿ, ಈಶ್ವರ್ ಇನ್ನಿತರ ಕರವೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹೋರಾಟಗಾರರನ್ನು ತಗ್ಗಿಸ್ಬೇಕು, ಕುಗ್ಗಿಸ್ಬೇಕಂತ ತಿಳ್ಕೊಂಡಿದ್ದು ಅದು ನಿಮ್ಮ ಮುಂದೆ ಅಸಾಧ್ಯವಾದ ಮಾತು. ಯಾವುದೇ ಕಾರಣಕ್ಕೂ ನಾವು ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ನಮ್ಮ ಹೋರಾಟ ಯಾವತ್ತು ಕನ್ನಡ ಪರವಾಗಿರುತ್ತೆ ಅಂತ ಹೇಳಿ ಬಹಳ ಹೆಮ್ಮೆ
ಬಂದಿಲ್ಲ, ಮನೆ ಬಂದ್ರೆ ಹೆಸರು ಕೊಟ್ಟಿದ್ರು ಎಲ್ಲ ಸೇರಿ ಒಂದೊಂದು ನಾಲ್ಕು ಬಂದ್ರೆ ನೋಡಿ ಎಲ್ಲ ನಿನ್ನಿಂದ ಯಾರು ಬಂದ್ರೆ ತೋರಿಸ್ತೀನಿ. ಅದ್ರಾಗ ಈಗ ಬಂದು ಬ್ಯಾನರ್ ಹಾಕಿದ್ನಲ್ಲ, ತೋರ್ಸ. ಅದ್ರಾಗ ನಮ್ಮಲ್ಲಿ ಫೋಟೋ ಫೋನ್ ತೋರಿಸ್ ಬೇಕಾದ್ರೆ. ಈಗ ಇದಾನೆ ಫೋನ್ ತೋರಿಸ್ತೀನಿ. ನಾವು ಆಯ್ಕೆ ಬ್ಯಾನರ್.
ಅದ್ರಾಗ ಪೂರಾ ಉಳಿಯೋದಿಲ್ಲ. ಯಾಕಂದ್ರೆ ಹಿಂಕಟ್ ಹಚ್ಚಿದಾರ, ಲೇಬರ್ ಸಿಗ್ಲಾರ್ದಕ್ಕ ಹಿಂಕಟ್ ಹಚ್ಚಿದಾರ, ಇನ್ನ ತೆನಿನೇ ಹಾಕಿಲ್ಲ. ಅದಕ್ಕಾಗಿ ದಯವಿಟ್ಟು ನಾನು ಮನವಿ ಮಾಡ ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾರಾಯಣಗೌಡರಿಗೆ, ಭೀಮನಾಯ್ಕ ಅವರಿಗೆ.
ಎಲ್ಲರ ಕೈ ಮೇಲೆ ಬಂದಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣ ಗೌಡ್ರಿಗೆ. ಟಿ.ಎ.